ಇಲ್ಲಿ ಆತ್ಮ ಪುನರ್ಜನ್ಮದಲ್ಲಿ ಬರುತ್ತೆ, ಮನುಷ್ಯ ಮನುಷ್ಯನಾಗೆ ಜನ್ಮ ಪಡ್ಕೊಳ್ತಾನೆ ಅಂತಕ್ಕಂಥ ಪರಮಾತ್ಮ ನಮಗೆಲ್ಲ ಜ್ಞಾನವನ್ನು, ತಿಳುವಳಿಕೆಯನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಪರಮಧಾಮ, ಶಾಂತಿಧಾಮ, ಮುಕ್ತಿಧಾಮ ಅಂತ ಕರೀತಾರೆ. ಇಲ್ಲಿ ಆತ್ಮ ಮತ್ತು ಪರಮಾತ್ಮ ಇರ್ತಕ್ಕಂಥ ಸ್ಥಾನ ಅಂತ ಹೇಳ್ತಾರೆ ಇದಕ್ಕೆ. ಈ ಒಂದು ಪರಂಧಾಮದಲ್ಲಿ ಪಾತ್ರಧಾರಿಗಳು, ಆತ್ಮಗಳು ಅಂತಂದರೆ 750 ಕೋಟಿ ಆತ್ಮಗಳು ಪಾತ್ರಧಾರಿಗಳೆಲ್ಲ ಇದ್ದಾರೆ. ಈ ಎಲ್ಲ ಪಾತ್ರಧಾರಿಗಳಿಗೂ ಒಬ್ಬ ಸೂತ್ರಧಾರಿ ಇದ್ದಾರೆ, ಅವನಿಗೆ ಭಗವಂತ, ಪರಮಾತ್ಮ, ಶಿವ ಅಂತ ಕರೀತಾರೆ. ನಾವೆಲ್ಲ ಪಾತ್ರಧಾರಿಗಳು ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯಿಸಲಿಕ್ಕೋಸ್ಕರ ಈ ಪುನರ್ಜನ್ಮದ ಏಣಿಯಲ್ಲಿ ನಾವೆಲ್ಲ ಬರ್ತಾ ಹೋಗ್ತೀವಿ. ಇದಕ್ಕೆ ಸತ್ಯುಗ ಅಂತ ಹೇಳಲಾಗತ್ತೆ. ಸತ್ಯುಗದ ಆದಿಯಲ್ಲಿ ಮೊದಲು ಕೃಷ್ಣನ ಜನ್ಮ ಆಗುತ್ತೆ, ಶ್ರೀಕೃಷ್ಣನ ಜನ್ಮ ಆಗುತ್ತೆ, ನಂತರ ರಾಧೆ ಜನ್ಮ ಆಗುತ್ತೆ. ಇವರು ಬಾಲ್ಯದಲ್ಲಿ ರಾಧಾಕೃಷ್ಣ ಅಂತ ಹೆಸರಿರುತ್ತೆ. ಆಮೇಲೆ ದೊಡ್ಡವರಾದ್ಮೇಲೆ ಇವರಿಗೆ ಲಕ್ಷ್ಮೀನಾರಾಯಣ ಅಂತಕ್ಕಂಥ ಹೆಸರು ಬರುತ್ತೆ. ಇವರೆಲ್ಲ ದೊಡ್ಡವರಾದ್ಮೇಲೆ ಇವರಿಗೆ ಸ್ವಯಂವರ ನಡೀತಿದೆ, ಮದುವೆ ಆಗುತ್ತೆ, ಇವರಿಗೆ ಪಟ್ಟಾಭಿಷೇಕ ಆಗುತ್ತೆ, ಲಕ್ಷ್ಮೀನಾರಾಯಣ ಆಗ್ತಾರೆ. ಈ ಲಕ್ಷ್ಮೀನಾರಾಯಣರು ಈ ಸತ್ಯುಗದಲ್ಲಿ 8 ಜನ್ಮಗಳನ್ನ ಪಡ್ಕೊಳ್ತಾರೆ. ಅದಕ್ಕಾಗಿ ನಾವು ಸಾಮಾನ್ಯವಾಗಿ ಹೇಳ್ತೀವಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ. ಕೃಷ್ಣನ ಹೆಸರು ಹೇಳಬೇಕಾದ್ರೆ 8 ಅಂತ ಹೇಳ್ತೀವಿ. ಆಮೇಲೆ ಲಕ್ಷ್ಮಿಗೆ ಹೇಳಬೇಕಾದ್ರೆ ಅಷ್ಟಲಕ್ಷ್ಮಿ ಅಂತ ಹೇಳ್ತೀವಲ್ಲ, ಲಕ್ಷ್ಮಿಯಾಗಿರ್ತಕ್ಕಂಥವ್ರು ಇಲ್ಲಿ 8 ಜನ್ಮವನ್ನು ಪಡ್ಕೊಳ್ತಾರೆ. ಇವರು ಸರ್ವಗುಣ ಸಂಪನ್ನ, 16 ಕಳ ಸಂಪೂರ್ಣ, ಮರ್ಯಾದ ಪುರುಷೋತ್ತಮರು. ಇವರು ಸಂಪೂರ್ಣ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರ್ತದೆ. ಇವರ ಶರೀರದ ಆಯುಷ್ಯ ಎಷ್ಟು ಇರ್ತದೆ ಅಂತಂದರೆ 150 ವರ್ಷ ಇರ್ತದೆ. ಇಲ್ಲಿ ಹುಟ್ಟಬೇಕಾದ್ರೂ ಖುಷಿ, ಆಮೇಲೆ ಶರೀರವನ್ನು ಬಿಡಬೇಕಾದ್ರೂ ಖುಷಿ, ದುಃಖ ಅನ್ನೋದಂಥದ್ದು ಇಲ್ಲಿ ಇರಲ್ಲ. ಆತ್ಮ ಪೂರ್ಣ ಏನಾಗಿರ್ತದೆ ಅಂದರೆ ಸತೋಪ್ರಧಾನ ಆಗಿರ್ತದೆ, ಚಿನ್ನದ ಸಮಾನ ಆಗಿರ್ತದೆ. ಇವರಿಗೆ ಪುಣ್ಯಾತ್ಮರು ಅಂತ ಕರೀತಾರೆ. ಇವರ ಜೀವನದಲ್ಲಿ ಸುಖ ಶಾಂತಿ ಇರ್ತದೆ. ಹೀಗೆ 1250 ವರ್ಷ ಈ ಯುಗ ಕಳೀತಾ ಕಳೀತಾ ಏನಾಗುತ್ತೆ, ಜನಸಂಖ್ಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಪ್ರಾರಂಭದಲ್ಲಿ 9 ಲಕ್ಷ ಇದ್ದದ್ದು ಸತ್ಯುಗದ ಕೊನೆ ಕೊನೆಗೆ ಏನಾಗುತ್ತೆ ಅಂದರೆ 2 ಕೋಟಿ ಜನಸಂಖ್ಯೆ. ಹಾಗಾದ್ರೆ ಎಲ್ಲಿಂದ ಬಂದ್ರು ಇವರೆಲ್ಲ? ಪರಮಧಾಮದಿಂದ ಇಲ್ಲಿ ಬಂದು ಜನ್ಮ ಪಡ್ಕೊಳ್ತಾರೆ. ಇಲ್ಲಿವರು ಇಲ್ಲಿ ಪುನರ್ಜನ್ಮವನ್ನು ಪಡ್ಕೊಳ್ತಾ ಇರ್ತಾರೆ. ಅದಕ್ಕಾಗಿ ಜನಸಂಖ್ಯೆ ವೃದ್ಧಿ ಆಗುತ್ತೆ. ಇಲ್ಲಿಂದ ಈ ಯುಗದಿಂದ ತ್ರೇತಾಯುಗಕ್ಕೆ ಬರ್ತೀವಿ. ತ್ರೇತಾಯುಗದಲ್ಲಿ ರಾಮ ಸೀತೆ ರಾಜ್ಯಭಾರ ಇರ್ತದೆ. ಇವರ ಆಯುಷ್ಯ ಎಷ್ಟು ಅಂತಂದರೆ 125 ವರ್ಷ. ಇವರು 12 ಜನ್ಮಗಳನ್ನ ಪಡ್ಕೊಳ್ತಾರೆ. ಇವರು ಬೆಳ್ಳಿ ಸಮಾನ ಆಗ್ತಾರೆ. ಜನಸಂಖ್ಯೆ ವೃದ್ಧಿ ಆಗುತ್ತೆ. ಇಲ್ಲಿ 2 ಕೋಟಿ ಇದ್ದಿದ್ದು ಇಲ್ಲಿ 3, 4, 5, 6, 7, 8 ಈ ಥರ ತ್ರೇತಾಯುಗದ ಕೊನೆ ಕೊನೆಗೆ ಏನಾಗುತ್ತೆ ಅಂದರೆ ಮುಕ್ಕೋಟಿ ಜನಸಂಖ್ಯೆ ಆಗುತ್ತೆ. ಅದಕ್ಕೆ ಶಾಸ್ತ್ರದಲ್ಲಿ ಏನು ಬರೆದಿದ್ದಾರೆ ಅಂತಂದರೆ ಮುಕ್ಕೋಟಿ ದೇವತೆಗಳಿದ್ದರು ಅಂತಕ್ಕ. ಹಾಗಾದ್ರೆ ಮುಕ್ಕೋಟಿ ದೇವತೆಗಳು ಎಲ್ಲೋ ಆಕಾಶದಲ್ಲಿಲ್ಲ, ಅವರೆಲ್ಲ ಯಾವುದೋ ಹಿಮಾಲಯದಲ್ಲಿರಲಿಲ್ಲ, ಇದೇ ಭಾರತದಲ್ಲಿ ಸ್ವರ್ಗದಲ್ಲಿ ಅವರೆಲ್ಲ ಮುಕ್ಕೋಟಿ ದೇವತೆಗಳೆಲ್ಲ ಇದ್ದರು. ಅದಕ್ಕಾಗಿ ಎರಡು ಯುಗಕ್ಕೆ ಏನಂತ ಹೇಳ್ತಾರೆ ಅಂತಂದರೆ ಸ್ವರ್ಗ ಅಂತ ಕರೀತಾರೆ. ನಾವು ತಿಳ್ಕೊಂಡಿದ್ದು ಸ್ವರ್ಗ ಅಂದರೆ ಮೇಲಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ವಾಸ್ತವಿಕವಾಗಿ ಇವರು ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ. ಹಂಗಾರೆ ಇಲ್ಲಿ ಆಚಾರ ಐತಲ್ಲ, ಅದಕ್ಕೆ ಇದಕ್ಕೆ ಸ್ವರ್ಗ ಅಂತ ಕರೀತಾರೆ. ಈ ಎರಡು ಯುಗ ಏನಿದೆಲ್ಲ ಕಳೆದ ಮೇಲೆ ಇಲ್ಲಿ ಇರ್ತಕ್ಕಂಥ ದೇವಮಾನವರು ವಾಮ ಮಾರ್ಗಕ್ಕೆ ಇಳಿತಾರೆ, ಅನ್ಯ ಮಾರ್ಗಕ್ಕೆ ಇಳಿತಾರೆ. ವಾಮ ಮಾರ್ಗ ಅನ್ಯ ಮಾರ್ಗ ಅಂತಂದರೆ ವಿಕಾರಿ ಮಾರ್ಗ, ಪಾಪಕರ್ಮಗಳೆಲ್ಲ ಪ್ರಾರಂಭ ಆಗತ್ತೆ. ಪಾಪ ಮಾಡೋದ್ರಿಂದ ದುಃಖ ಆಗುತ್ತೆ. ಸಂಕಟ ಬಂದಾಗ ವೆಂಕಟರಮಣ ಅಂತ ಮೊದಲು ಬಾರಿಗೆ ವಿಕ್ರಮಾದಿತ್ಯ ಏನು ಮಾಡ್ತಾನೆ ಅಂತಂದರೆ ಶಿವನ ಪೂಜೆಯನ್ನು ಮಾಡ್ತಾನೆ.
ರಾಜ ಪೂಜೆ ಮಾಡೋದನ್ನು ನೋಡಿ ಏನು ಮಾಡ್ತಾರೆ ಅಂದರೆ ಅವನ ಪ್ರಜೆಗಳೆಲ್ಲ ಅನುಕರಣೆ ಮಾಡ್ತಾರೆ, ಅವರು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಹೀಗೆ ಅನುಕರಣೀಯ ಭಕ್ತಿ ಪ್ರಾರಂಭ ಆಯಿತು. ಸತ್ಯುಗದಲ್ಲಿ ನಾವು ದೇವಮಾನವರಾಗಿದ್ವಿ, ಇಲ್ಲಿ ಕ್ಷತ್ರಿಯರಾದ್ವಿ, ಇಲ್ಲೇನಾದ್ವಿ ಅಂತಂದರೆ ವೈಶ್ಯರಾಗ್ಬಿಟ್ಟಿವಿ ನಾವು. ವೈಶ್ಯರಂತ ಯಾರಿಗೆ ಹೇಳ್ತಾರೆ ಅಂತಂದರೆ ವ್ಯಾಪಾರ ಮಾಡುವಂಥವ್ರಿಗೆ. ಯಾರ ಜೊತೆಲಿ ವ್ಯಾಪಾರ ಶುರುವಾಗುತ್ತೆ? ಭಗವಂತನ ಜೊತೆಲಿ ವ್ಯಾಪಾರ. 1 ರೂಪಾಯಿ ಕೊಡ್ತೀನಿ, 2 ರೂಪಾಯಿ ಕೊಡ್ತೀನಿ, ನೀನು 4 ಲಕ್ಷ ಕೊಡಪ್ಪ ಅಂತ ವ್ಯಾಪಾರ ಶುರುವಾಯ್ತಲ್ಲ ಇಲ್ಲೆಲ್ಲ. ಹಾಗಾಗಿ ಇಲ್ಲಿ ಮೊದಲು ಶಿವನ ಪೂಜೆ, ನಂತರ ಇಲ್ಲಿ ಹಿರಿಯರ ಪೂಜೆ, ಈ ಥರ ಪೂಜೆ ಮಾಡ್ತಾ ಮಾಡ್ತಾ ಆತ್ಮಗಳು ಇಲ್ಲಿ 21 ಜನ್ಮ ಆಗುತ್ತೆ, 21 ಬಾರಿ ಜನ್ಮ ಆಗುತ್ತೆ. ಆಯುಷ್ಯ ಎಷ್ಟು ಅಂತಂದರೆ 100 ವರ್ಷ ಎವರೇಜ್ ಇರ್ತದೆ ಇಲ್ಲೆಲ್ಲ. ಇಲ್ಲಿ ತಾಮ್ರ ಸಮಾನ ಆಗಿಬಿಡ್ತಾರೆಲ್ಲ. ಇಲ್ಲಿ ದೇವತೆಗಳಾಗಿದ್ವಿ, ಇಲ್ಲಿ ಕ್ಷತ್ರಿಯರಾದ್ವಿ, ಇಲ್ಲಿ ಏನಾದ್ವಿ ವೈಶ್ಯರಾದ್ವಿ. ಹಾಗೆ ಪುನರ್ಜನ್ಮ ಪಡ್ಕೊಳ್ತಾ ಎಲ್ಲ ಸೇರ್ಕೊಳ್ತಾ ಸೇರ್ಕೊಳ್ತಾ ಎಲ್ಲಿ ಬಂದ್ವಿ ಅಂತಂದ್ರೆ ಈ ಕಲಿಯುಗ ಬಂದಿದ್ದೀವಿ ನಾವೆಲ್ಲ. ಈ ಕಲಿಯುಗದಲ್ಲಿ 42 ಜನ್ಮ ಆಗುತ್ತೆ, ಆತ್ಮಗಳದ್ದು 42 ಜನ್ಮ ಆಗುತ್ತೆ. ಆದರೆ ಆಯುಷ್ಯ ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದ್ರೂ ಹುಟ್ಟಬೋದು, ಯಾವಾಗ ಬೇಕಾದ್ರೂ ಸಾಯ್ಬೋದು. ಅಂಥ ಒಂದು ಅಕಾಲ ಮೃತ್ಯು ಅಂತಕ್ಕಂಥದ್ದು ಇಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ಕಲಿಯುಗದಲ್ಲಿ ನಾವೆಲ್ಲರೂ ಕಬ್ಬಿಣದ ಸಮಾನ ಆಗ್ತೀವಿ. ಅದಕ್ಕೆ ಕಬ್ಬಿಣದ ಯುಗ ಅಂತ ಕರೀತಾರೆ, ಕಲಿಯುಗ ಅಂತ ಕರೀತಾರೆ, ಇದಕ್ಕೆ ಅಧರ್ಮ ಅಂತ ಕರೀತಾರೆ. ಇದು ಶ್ಲೋಕಲ್ಲಿ ಏನಿದೆ ಅಂದರೆ, ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಸಂಭವಾಮಿ ಯುಗೆ ಯುಗೆ. ಯಾವಾಗ ಭಾರತದಲ್ಲಿ ಧರ್ಮಗ್ಲಾಣಿ ಆಗುತ್ತೋ ಅವಾಗ ನಾನು ಬರ್ತೀನಿ ಅಂತ ಭಗವಂತನ ಮಹಾವಾಕ್ಯ ಇದೆ. ಹಾಗಾದ್ರೆ ಈಗ ಈ ಕಲಿಯುಗದಲ್ಲಿ ಧರ್ಮಗ್ಲಾನಿಯಾಗಿದೆ. ಧರ್ಮಗ್ಲಾನಿ ಅಂತಂದರೆ ಪ್ರತಿಯೊಬ್ಬರು ಏನಾಗಿದ್ದಾರೆ ಅಂತಂದರೆ ತಮ್ಮ ಧರ್ಮ ಅಂದರೆ ಶಾಂತಿಯನ್ನು ಕಳ್ಕೊಂಡಿದ್ದಾರೆ ಎಲ್ಲರೂ. ಜಗಳ, ಹೊಡೆದಾಟ, ಕೊಲೆ, ಸುಲಿಗೆ ಇವೆಲ್ಲ ನಡೀತಾ ಇದ್ದಾವೆಲ್ಲ. ಅದಕ್ಕಾಗಿ ಇದಕ್ಕೆ ಧರ್ಮಗ್ಲಾನಿ ಸಮಯ. ಹಾಗಾಗಿ ಪರಮಾತ್ಮ ಈ ಪರಮಧಾಮದಿಂದ, ಶಾಂತಿಧಾಮದಿಂದ ಅಂತಿಮದಲ್ಲಿ ಕೊನೆಗೆ ಏನು ಮಾಡ್ತಾರೆ ಅಂತಂದ್ರೆ ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಬರ್ತಾರೆ. ಅಷ್ಟರೊಳಗಾಗಿ ಪ್ರಪಂಚ ಏನಾಗುತ್ತೆ ಅಂದರೆ ಮೂರು ರೀತಿಯಿಂದ ಪರಿವರ್ತನೆ ಆಗುತ್ತೆ. ಜಗತ್ತನ್ನು ಪರಿವರ್ತನೆ ಮಾಡಲಿಕ್ಕೆ, ಭಾರತವನ್ನು ಸುಧಾರಣೆ ಮಾಡಲಿಕ್ಕೆ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ರಾಜಕೀಯ ವ್ಯಕ್ತಿಗಳೆಲ್ಲ. ಆದರೆ ಅವ್ರ ಕೈಲೂ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಅವರು ಸ್ವಾರ್ಥಿಗಳಾಗಿದ್ದಾರೆ. ಆಮೇಲೆ ದೊಡ್ಡ ದೊಡ್ಡ ಮಹಾತ್ಮರು, ಮೇಧಾವಿಗಳು, ಪಂಡಿತರು ಅವರೆಲ್ಲ ಏನಾದರೂ ಇದನ್ನು ಸುಧಾರಣೆ ಮಾಡೋಂತ ಅವರು ಪ್ರಯತ್ನ ಮಾಡ್ತಾರೆ, ಅವ್ರ ಕೈಲೂ ಮಾಡೋಕ್ಕಾಗ್ತಾಯಿಲ್ಲ. ಕೊನೆಗೆ ಏನಾಗುತ್ತೆ ಅಂದರೆ ಮೂರು ರೀತಿಯಿಂದ ಇದು ಪರಿವರ್ತನೆ ಆಗುತ್ತೆ. ಮೊದಲೇದು ಯಾವುದು ಅಂತಂದರೆ ಸಿವಿಲ್ ವಾರ್, ಯುದ್ಧಗಳ ಮೂಲಕ. ನೋಡಿ, ಮಾತು ಎತ್ತಿದರೆ ಪ್ರತಿಯೊಂದು ದೇಶದವರೆಲ್ಲ ಯುದ್ಧ ಅಂತಾರೆ ಈಗೆಲ್ಲ. ಎರಡನೇದು ಯಾವುದಂದ್ರೆ ಪ್ರಕೃತಿ ವಿಕೋಪ, ನ್ಯಾಚುರಲ್ ಕೆಲಾಮಿಟೀಸ್ ಅಂತ ಹೇಳ್ತಾರೆ ಅದಕ್ಕೆ. ಭೂಕಂಪ, ಜ್ವಾಲಾಮುಖಿ, ಚಂಡಮಾರುತ, ಸುನಾಮಿ ಇತ್ಯಾದಿಗಳ ಮೂಲಕ ಪ್ರಪಂಚ ಪರಿವರ್ತನೆ ಆಗುತ್ತೆ. ಮೂರನೇದು ಯಾವುದಂತಂದರೆ ಬಾಂಬ್ಗಳ ಸುರಿಮಳೆ. ಬಾಂಬ್ ಎಷ್ಟು ತಯಾರು ಮಾಡಿದ್ದಾರೆ ಅಂತಂದರೆ ಇಂಥ ಭೂಮಿಯನ್ನು 40 ಭೂಮಿ ಇದ್ರೂ ಸುಟ್ಟಾಕ್ತಾರಂತೆ, ಅಷ್ಟು ಬಾಂಬ್ಗಳನ್ನ ತಯಾರು ಮಾಡಿದಾರಂತೆ. ಅದಕ್ಕಾಗಿ ಭಗವಂತ ಈ ಕಲಿಯುಗದ ಅಂತಿಮ ಸಮಯದಲ್ಲಿ ಬಂದು ನಮ್ಮೆಲ್ಲರಿಗೂ ಜ್ಞಾನ ಕೊಟ್ಟು ನಮ್ಮನ್ನೆಲ್ಲ ಬ್ರಾಹ್ಮಣರನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ದೇವತೆ ಆಗಿದ್ವಿ, ಇಲ್ಲಿ ಕ್ಷತ್ರಿಯರಾದ್ವಿ, ಇಲ್ಲಿ ವೈಶ್ಯರಾದ್ವಿ, ಇಲ್ಲಿ ಶೂದ್ರಾದ್ವಿ. ಈಗ ಯಾವಾಗ ಜ್ಞಾನ ಪಡ್ಕೊಳ್ತೀವಿ, ಪರಮಾತ್ಮನನ್ನು ನೆನಪು ಮಾಡ್ತೀವಿ, ಒಳ್ಳೆ ಗುಣಗಳನ್ನ ಧಾರಣೆ ಮಾಡ್ಕೊಳ್ತೀವಿ, ಅವಾಗ ಬ್ರಾಹ್ಮಣರಾಗ್ತೀವಿ. ಬ್ರಾಹ್ಮಣ ಅಂತಂದರೆ ಜುಟ್ಟು ಜನಿವಾರ ಬಿಡೋದಲ್ಲ.
ಜುಟ್ಟು ಅಂದ್ರೆ ಅರ್ಥ ಏನಪ್ಪ ಅಂದರೆ ಒಳ್ಳೆಯ ವಿಚಾರ ಮಾಡೋದು. ಜನಿವಾರ ಮೂರೆಳೆ ಜನಿವಾರ ಅಂತಂದರೆ ಮನ ವಚನ ಕರ್ಮವನ್ನು ಶುದ್ಧ ಮಾಡ್ಕೊಳ್ಳೋದು ಅಂತಕ್ಕಂಥ ಮಾತು. ಅದಕ್ಕಾಗಿ ಯಾರು ಬ್ರಾಹ್ಮಣರಾಗ್ತಾರಲ್ಲ ಅವರೇ ದೇವತೆಗಳಾಗ್ತಕ್ಕ. ಅದಕ್ಕೆ ಶಾಸ್ತ್ರದಲ್ಲಿ ಏನಿದೆ ಅಂದರೆ ಬ್ರಾಹ್ಮಣ ದೇವತಾಯ ನಮಃ ಅಂತ ಕರೀತಾರೆ. ಹಾಗಾದ್ರೆ ಇಲ್ಲಿ ಎಲ್ಲರೂ ಬರಲ್ಲ. ಇಲ್ಲಿ ಯಾರು ಬರ್ತಾರೆ ಅಂತಂದರೆ ಸತ್ಯ ಮತ್ತು ತ್ರೇತಾಯುಗದಲ್ಲಿ ಯಾರ್ಯಾರು ಬಂದಿದ್ರಲ್ಲ ಅಂಥವ್ರು ಮಾತ್ರ ಇಲ್ಲಿ ಬರ್ತಾರೆ. ಅಂಥವ್ರು ಭಗವಂತನ ಜ್ಞಾನವನ್ನು ತಿಳ್ಕೊಳ್ತಾರೆ. ಪುನಃ ಮತ್ತೇನು ಮಾಡ್ತಾರೆ ಅಂತಂದರೆ ಇಲ್ಲಿ ಹೋಗುವಂಥ ಪುರುಷಾರ್ಥವನ್ನು ಮಾಡ್ತಾರೆ. ಹಾಗಾಗಿ ಭಗವಂತ ಈ ಕಲಿಯುಗದ ಅಂತಿಮ ಸಮಯದಲ್ಲಿ ಬಂದು, ಸಂಗಮಯುಗದಲ್ಲಿ ಬಂದು ನಮಗೆ ಎರಡು ಆಸ್ತಿ ಕೊಡ್ತಾ ಇದ್ದಾರೆ. ಒಂದು ಮುಕ್ತಿ, ಇನ್ನೊಂದು ಜೀವನ್ ಮುಕ್ತಿ. ಈ ಎರಡು ಆಸ್ತಿ ಕೊಡಲಿಕ್ಕೋಸ್ಕರ ಭಗವಂತ ಬಂದಿದ್ದಾರೆ. ಅದಕ್ಕೆ ಭಗವಂತ ಆತ್ಮವನ್ನು ಶುದ್ಧ ಮಾಡ್ಕೊಳ್ಳಿಕ್ಕೋಸ್ಕರ ನಮಗೆ ಯೋಗವನ್ನು ಕಲಿಸ್ಕೊಳ್ಳೋ, ಅದಕ್ಕೆ ರಾಜಯೋಗ ಅಂತ ಕರೀತಾರೆ. ಅದನ್ನು ಮುಂದಿನ ಚಿತ್ರದಲ್ಲಿ ನಾವು ತಿಳ್ಕೊಳ್ಬೋದು.